ಅಥವಾ ಮದುವೆಯಲ್ಲಾಗಿರ್ಬೋದು, ಭಾಗವಹಿಸಿದ ಪುರೋಹಿತರು ವಧು
ಎಲ್ಲ 70 ವರ್ಷದೊಳಗಿದ್ದಾರೆ. ವರ್ಷಕ್ಕೆ
ಯಾಕೆ ಆಗ್ತಾ ಇಲ್ಲ ಏನು ಅಂತ ನಮ್ಮ ಏರಿಯಾ ಬ್ಯಾಂಕ್ ಆದರೂ ಬಿಟ್ಕೊಡ್ರಿ, ಇಲ್ಲ ಅಂದ್ರೆ ನೀವು ಅದು ಲೋನ್
ಹೋದ್ರೆ ಒಂದು ಟೀ ಕುಡಿತೀರೋ. ಈಗ ನೀವು ಎಲ್ಲರ ಪರವಾಗಿ ಒಂದು ಮಾತು ಹೇಳಿದಿರ, ನಿಮಗೆ ಅಭಿನಂದನೆ.
ಅಥವಾ ಮದುವೆಯಲ್ಲಾಗಿರ್ಬೋದು, ಭಾಗವಹಿಸಿದ ಪುರೋಹಿತರು ವಧು
ನಾಳೆಯಿಂದ ಚಿಂತಾಮಣಿಯಲ್ಲಿ ಜನಸುರಕ್ಷಾ ಯೋಜನೆ ತ್ರೈಮಾಸಿಕ ಅಭಿಯಾನ. ವೆಂಕಟಕೃಷ್ಣ. ತಿಪ್ಪೇನಹಳ್ಳಿ ಪಂಚಾಯಿತಿ ಸಭಾಂಗಣದಲ್ಲಿ ಚಿಕ್ಕಬಳ್ಳಾಪುರ ತಾಲೂಕು ಅಭಿಯಾನ ಮುಕ್ತಾಯ. ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಮೂರು ಜನಸುರಕ್ಷಾ ಯೋಜನೆಗಳನ್ನು ವ್ಯಾಪಕ ಪ್ರಚಾರಕ್ಕೆ ಮುಂದಾಗಿರುವ ಜಿಲ್ಲಾಡಳಿತ ಲೀಡ್ ಬ್ಯಾಂಕ್ ಹಾಗೂ ಸ್ಥಳೀಯ ಬ್ಯಾಂಕ್ಗಳ ಅಭಿಯಾನ 3 ತಿಂಗಳ ಕಾಲ ನಡೆಯಲಿದ್ದು, ಚಿಕ್ಕಬಳ್ಳಾಪುರ ಜಿಲ್ಲೆಯ 8 ತಾಲೂಕುಗಳಲ್ಲಿ ಮೂಡಿಸುತ್ತಿರುವ ಜಾಗೃತಿ ಅಭಿಯಾನವನ್ನು ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಚಿಕ್ಕಬಳ್ಳಾಪುರ ತಾಲೂಕನ್ನ ಮುಗಿಸಿ ಚಿಂತಾಮಣಿ ತಾಲೂಕಿಗೆ ಪಾದಾರ್ಪಣೆ ಮಾಡ್ತಿರೋದಾಗಿ ಲೀಡ್ ಬ್ಯಾಂಕ್ ಮ್ಯಾನೇಜರ್ ವೆಂಕಟಕೃಷ್ಣ ತಿಳಿಸಿದರು. ಸಾಮಾನ್ಯ ಜನರ ಭದ್ರತೆಗಾಗಿ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಮೂರು ಸುರಕ್ಷಾ ವಿಮಾ ಮತ್ತು ಪಿಂಚಣಿ ಯೋಜನೆಗಳು ಜಿಲ್ಲೆಯಲ್ಲಿ ಸಮರ್ಪಕವಾಗಿ ಜಾರಿಯಾಗಿಲ್ಲದ ಕಾರಣ ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಮತ್ತು ಲೀಡ್ ಬ್ಯಾಂಕ್ ಹಾಗೂ ಆಯಾ ಸ್ಥಳೀಯ ಬ್ಯಾಂಕ್ಗಳ ಮೂಲಕ 3 ತಿಂಗಳ ಕಾಲ ನಿರಂತರ ಜಾಗೃತಿ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ. ಚಿಕ್ಕಬಳ್ಳಾಪುರ ತಾಲೂಕಿನ 23 ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಭಿಯಾನ ಮುಕ್ತಾಯಗೊಳಿಸಿ ನಾಳೆಯಿಂದ ಚಿಂತಾಮಣಿ ತಾಲೂಕಿನಲ್ಲಿ ಅಭಿಯಾನ ಪ್ರಾರಂಭಿಸಲಾಗುವುದು ಅಂತ ಲೀಡ್ ಬ್ಯಾಂಕ್ ಮ್ಯಾನೇಜರ್ ವೆಂಕಟಕೃಷ್ಣ ತಿಳಿಸಿದರು.
ರೂಪಾಯಿ ಸಿಗುತ್ತೆ. ಅಪಘಾತ ಅಂದರೆ ಬರೀ ಬೈಕ್ ಆಕ್ಸಿಡೆಂಟ್ ಅನ್ಕೋಬೇಡಿ. ಯಾವ ವಿಧವಾದ ಅಪಘಾತ, ಹೊಲದಲ್ಲಿ ಯಾವ ಖರ್ಚಿರ್ಬೋದು, ತೋಟಕ್ಕೆ ನೀರು ಕಟ್ಟಾಗ ಹೋಗ್ತಾರೆ, ಕರೆಂಟ್ ಆಟೋ ಏನಾದ್ರು ಆಗಿರ್ಬೋದು, ಯಾವುದಾದ್ರೂ 2
ಚಿಕ್ಕಬಳ್ಳಾಪುರ ತಾಲೂಕು ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯಿತಿಯ ಸಭಾಂಗಣದಲ್ಲಿ ನಡೆದ ಜಾಗೃತಿ ಅಭಿಯಾನದಲ್ಲಿ ಕೆನರಾ ಬ್ಯಾಂಕ್ ಎಫ್ಎಲ್ಸಿ ಸಲಹೆಗಾರ್ತಿ ಕವಿತಾ ಮಾತನಾಡಿ, ಬ್ಯಾಂಕ್ಗಳಲ್ಲಿ ಅವರವರ ಖಾತೆಗಳ ಮೂಲಕವೇ ನೋಂದಣಿಯಾಗುವ ಪಿಎಂ ಜೆಜೆವೈ, ಪಿಎಂಜೆಎಸ್ವೈ ಹಾಗೂ ಅಟಲ್ ಪೆನ್ಷನ್ ಯೋಜನೆಯಲ್ಲಿ ನೋಂದಾಯಿಸಿಕೊಂಡ ಎಲ್ಲರಿಗೂ ಅವರು ಆಕಸ್ಮಿಕವಾಗಿ ಮರಣ ಹೊಂದಿದ ಸಂದರ್ಭದಲ್ಲಿ ಅವರ ಅವಲಂಬಿತರಿಗೆ 2ರಿಂದ 5 ಲಕ್ಷದವರೆಗೂ ವಿಮೆ ಪಡೆಯುವ ಅವಕಾಶ ಇದೆ. ಅದನ್ನು ಎಲ್ಲರೂ ಮಾಡಿಸ್ಕೊಳ್ಳಿ, ನಿಮ್ಮ ಅಕ್ಕಪಕ್ಕದವರಿಗೂ ತಿಳಿಸಿ. ಇದರಿಂದ ಯಾವ ಕುಟುಂಬಗಳು ಬೀದಿಗೆ ಬರಲು ಅವಕಾಶಗಳು ಇರೋದಿಲ್ಲ.
ಅಂತ 20 ರೂಪಾಯಿ ನೀವು ನಮ್ದೆಲ್ಲ ದುಡ್ಡು ಒಂದು ಕಾಫಿ ಕುಡಿದ್ರೆ ಹೊಟ್ಟೋಗ್ಬಿಡುತ್ತೆ. ನೀವು ಅದು ಎನ್ರೋಲ್ ಮಾಡಿಸಿದ್ರೆ ನಾವೇನಾದರೂ ನಮಗೆ ಆಕ್ಸಿಡೆಂಟ್ ಆದರೆ ನಾಮಿನಿಗೆ 2 ಲಕ್ಷ ದುಡ್ಡು ಬರುತ್ತೆ. ಅದಕ್ಕೆ ಎಲ್ಲರೂ ಮಾಡಿಸ್ಕೊಳ್ಳಿ ಇದು. ಮತ್ತು ಇನ್ನೂ ಒಂದು ಸ್ಕೀಮ್ ಇದೆ, APY ಅಂತ, ಅಟಲ್ ಪೆನ್ಷನ್ ಯೋಜನೆ ಅಂತ. ಈಗ ಗೌರ್ನಮೆಂಟ್ ಎಂಪ್ಲಾಯೀಸ್ ಎಲ್ಲ ಇರ್ತಾರಲ್ವ, ಅವ್ರಿಗೆ 60 ವರ್ಷ ಆದಮೇಲೆ ಏನು ಬರುತ್ತೆ?
ಪೆನ್ಷನ್.
ಪೆನ್ಷನ್ ಬರುತ್ತೆ. ಅದೇ ಥರ ಪೆನ್ಷನ್ನು ಎಲ್ಲರಿಗೂ ಬೇಕು ಅಂತಲೇ ಆ ಸ್ಕೀಮ್ ಮಾಡಿಸಿರೋದು. ಅದಕ್ಕೆ ಏಜ್ ಲಿಮಿಟ್ ಫಿಕ್ಸ್ ಮಾಡಿರ್ತಾರೆ, 18ರಿಂದ 40 ವರ್ಷ. 18ರಿಂದ 40 ವರ್ಷ ಇರೋರು ಮಂತ್ಲಿ ಮಂತ್ಲಿ ಅಮೌಂಟ್ ಕೊಡಬೇಕು. 1,000ದಿಂದ 5,000ವರೆಗೂ ನಮಗೆ 60 ವರ್ಷ ಆದಮೇಲೆ ಪೆನ್ಷನ್ ಬರುತ್ತೆ. ಏಜ್ ಲಿಮಿಟ್ ಫಿಕ್ಸ್ ಮಾಡಿರ್ತಾರೆ. ಅಷ್ಟು ಅಮೌಂಟನ್ನು ನಾವು ತಿಂಗಳ ತಿಂಗಳ ಕಟ್ಟಬೇಕು. ಅಂದರೆ ಒಂದು ಸಲ ನಾವು ಎನ್ರೋಲ್ ಆಗಿಬಿಟ್ಟಿದ್ದೀವಿ ಅಂದರೆ ಅದೇ ಆಟೋ ಡೆಬಿಟ್ ಆಗುತ್ತೆ.
ಒಂದ್ಸಲ ಬ್ಯಾಂಕ್ಗೆ ಹೋಗ್ಬಿಟ್ಟು ನಾವು ಇದು ಸ್ಕೀಮ್ ಮಾಡಿಸ್ಬೇಕು APY ಅಂದರೆ ಅವ್ರು ನಿಮ್ಗೊಂದು ಫಾರ್ಮ್ ಕೊಡ್ತಾರೆ. ಅದರಲ್ಲಿ ತಿಂಗಳಿಗೆ ನಿಮಗೆ 1,000, ನಿಮ್ಮ ಅದು ಇಷ್ಟ, ಎಷ್ಟು ಅಮೌಂಟ್ ಬೇಕೋ ಅಷ್ಟು ಅಮೌಂಟ್ ಕಟ್ಟಿದ್ರೆ ನಿಮಗೆ 60 ವರ್ಷ ಆದಮೇಲೆ ಪೆನ್ಷನ್ ರೀತಿ ಬರ್ತಾ ಹೋಗುತ್ತೆ. ಅಕಸ್ಮಾತ್ ಅವ್ರು ಏನಾದರೂ ಕಟ್ತಾ ಇರ್ತಾರೆ, ಅವರು ಡೆತ್ ಆದರು ಅಂದ್ಕೊಳ್ಳಿ, ನಾಮಿನಿ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು ಆ ಸ್ಕೀಮ್ನ. ಅದು ತುಂಬ ಚೆನ್ನಾಗಿದೆ, ಅದನ್ನು ಮಾಡಿಸ್ಕೊಳ್ಳಿ. ಮೂರೂ ಸ್ಕೀಮು ಚೆನ್ನಾಗಿದೆ, ಮೂರು ಸ್ಕೀಮು ಮಾಡಿಸ್ಕೊಳ್ಳಿ.
ಜಾಗೃತಿ ಅಭಿಯಾನದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ Mustur Shashikumar, PDO Muniraju, HDFC bank manager Raghavendra, CDPO ಇಲಾಖೆ ಮೇಲ್ವಿಚಾರಕಿ ಸುಧಾ, ಸಮಾಜ ಸೇವಕ ಹೋಟೆಲ್ ರಾಮಣ್ಣ, ಸದಸ್ಯರು, ಅಂಗನವಾಡಿ ಆಶಾ ಕಾರ್ಯಕರ್ತೆಯರು ಹಾಜರಿದ್ದರು.
ಅಥವಾ ಮಹಿಳೆಯರಾಗಿರ್ಬೋದು, ಭಾಗವಹಿಸಿದ ಪುರೋಹಿತರು, ವಧು
ಎಲ್ಲ 70 ವರ್ಷ ಒಳಗಿದ್ದಾರೆ. ವರ್ಷಕ್ಕೆ
ಯಾಕೆ ಆಗ್ತಾ ಇಲ್ಲ ಏನು ಅಂತ ನಮ್ಮ ಏರಿಯಾ ಬ್ಯಾಂಕ್ ಆದ್ರೂ ಬಿಟ್ಕೊಡ್ರಿ, ಇಲ್ಲ ಅಂದ್ರೆ ನೀವು ಅದು ಲೋನ್
ಹೋದ್ರೆ ಒಂದು ಟೀ ಕುಡಿತೀರೋ. ಈಗ ನೀವು ಎಲ್ಲರ ಪರವಾಗಿ ಒಂದು ಮಾತಾಡಿದ್ದೀರ, ನಿಮಗೆ ಅಭಿನಂದನೆ.
ಅಥವಾ ಮಹಿಳೆಯರಾಗಿರ್ಬೋದು, ಭಾಗವಹಿಸಿದ ಪುರೋಹಿತರು, ವಧು.